ಸಿಎಂ ಸಚಿವರ ಡಿನ್ನರ್ ಮೀಟಿಂಗ್ ಭೈರತಿ ಸುರೇಶ್ ಹೇಳಿಕೆ. ಹೌದು, ಸಿಎಂ ಸಿದ್ದರಾಮಯ್ಯ ಬಣದ ಸಚಿವರ ಡಿನ್ನರ್ ಮೀಟಿಂಗ್ ವಿಚಾರವಾಗಿ ಕಲಬುರಗಿಯಲ್ಲಿ ಸಚಿವ ಭೈರತಿ ಸುರೇಶ್ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಿಎಂ ಮಹದೇವಪ್ಪ, ರಾಜಣ್ಣ, ಸತೀಶ್ ಜಾರಕಿಹೊಳಿ ಎಲ್ಲರೂ ಹಳೆ ಸ್ನೇಹಿತರು. ಹೀಗಾಗಿ ಸೌಹಾರ್ದತೆಯಿಂದ ಒಂದು ಕಡೆ ಸೇರಿದ್ದಾರೆ. ಅದರಲ್ಲೇನೂ ವಿಶೇಷತೆ ಇಲ್ಲ. ಹಳೆ ಸ್ನೇಹಿತರೆಲ್ಲ ಒಂದು ಕಡೆ ಸೇರಿ ಊಟ ಮಾಡಿದ್ದಾರೆ ಎಂದ್ರು. ಇನ್ನ ಸಂಪುಟ ಪುನರ್ರಚನೆ ಮಾಡೋದು ಹೈಕಮಾಂಡ್ಗೆ ಬಿಟ್ಟಿದ್ದ ವಿಚಾರ, ಆ ಬಗ್ಗೆ ನಮಗೇನು ಮಾಹಿತಿ ಇಲ್ಲ ಅಂತ ತಿಳಿಸಿದ್ರು. Mallikarjun Sangolgi, NKS TV4 bureau report, Kalaburagi.
ನೀರು ಸ್ವಲ್ಪ ಸಮಸ್ಯೆ ಇದೆ, ಅದನ್ನೆಲ್ಲ ಸಮಸ್ಯೆಗಳನ್ನ ಮತ್ತು ಕಾರ್ಪೊರೇಷನಲ್ಲಿ ಏನು ಡೆವಲಪ್ಮೆಂಟ್ ವರ್ಕ್ಸ್ ತಗೊಂಡಿದ್ದಾರೆ ಅದನ್ನು ಸಹ ನೋಡಲಿಕ್ಕೆ ಇವತ್ತು ನನ್ನ ಇಲಾಖೆಯಿಂದ ಈ ರಿವ್ಯೂ ಮೀಟಿಂಗನ್ನು ಇಟ್ಕೊಂಡಿದ್ದೀನಿ. ಇದು ಮೂರನೇ ಸಲ ನಾನು ರಿವ್ಯೂ ಮೀಟಿಂಗ್ ಮಾಡಿದ್ದೀನಿ.
ನಿನ್ನೆ ಡಿನ್ನರ್ ಮೀಟಿಂಗ್ ಆಗಿದೆ ಅಂತ ನಿನ್ನೆ
ಡಿನ್ನರ್ ಮೀಟಿಂಗ್
ಅಲ್ಲ, ನಿನ್ನೆ ಜಾರಕಿಹೊಳಿ ಅವರ ಮನೆಯಲ್ಲಿ.
ಸತೀಶ್ ಜಾರಕಿಹೊಳಿ ಅವ್ರ ಮನೆಯಲ್ಲಿ.
ಇಲ್ಲ, ಸೌಹಾರ್ದಯುತವಾಗಿ ಊಟಕ್ಕೆ ಹೋಗ್ತಾ ಇರ್ತಾರೆ. ಅದ್ರಲ್ಲಿ ಡಿನ್ನರ್ ಮೀಟಿಂಗ್ ಹಂಗೆ ಈಗ ಎಲ್ಲರೂ ಸೇರ್ತಾರೆ ಊಟಕ್ಕೆ. ಈಗ BJP ಅವ್ರ ಲೀಡರ್ಗಳ ಜೊತೆಗೆ ಊಟ ಸೇರಲ್ವಾ? ಈಗ ನಮ್ಮ ಮನೆಗೆ ಬಂದರೆ ಅದೇನೀಗ ನಾನು ಇವ್ರ ಮನೆಗೆ ಹೋಗ್ತೀನಿ ಊಟಕ್ಕೀಗ, ಆ ಥರ ಎಲ್ಲ ಏನಿಲ್ಲ. ಎಲ್ಲರೂ ಮಿನಿಸ್ಟ್ರುಗಳು CM meeting ಕರೆದಿರ್ತಾರೆ, ಅದಕ್ಕೆ ಹೋಗಿರ್ತಾರೆ. ಅದನ್ನೇನು ಮೀಟಿಂಗ್ ಅಂತ ಏನು ಹೇಳ್ಬೇಕಾಗಿಲ್ಲ. ಸೌಹಾರ್ದಯುತವಾಗಿ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಬಂದಿದ್ದಾರೆ ಅಷ್ಟೇ. ಅದಕ್ಕೇನು ವಿಶೇಷವಾದ ಅರ್ಥವನ್ನು ಕಲ್ಪಿಸುವಂಥ
ಅಲ್ಲ, ಊಟದ ಜೊತೆಗೆ ರಾಜಕೀಯವು ಸಾಕಷ್ಟು ಚರ್ಚೆ ಆಗಿದೆ ಅಲ್ಲ.
ಯಾವ ಚರ್ಚೆನೂ ಆಗಿಲ್ಲ. ರಾಜಕೀಯ ಚರ್ಚೆ ಆಗಿದ್ರೆ ಎಲ್ಲ ಮಿನಿಸ್ಟ್ರುಗಳು ಕರಿಬೇಕಾಗಿತ್ತು. ಆ ಥರ ಏನು ಸ್ನೇಹದಲ್ಲಿ ಒಂದು ನಾಲ್ಕೈದು ಜನ ಅವರೆಲ್ಲ ಓಲ್ಡ್ ಫ್ರೆಂಡ್ಸು. ಯಾರು ಡಾಕ್ಟರ್ ಮಹದೇವಪ್ಪನವರು, ರಾಜಣ್ಣವರು, ಸಿದ್ದರಾಮಯ್ಯ ಸಾಹೇಬರು, ಇವರೆಲ್ಲ ಓಲ್ಡ್ ಫ್ರೆಂಡ್ಸ್, ಎಲ್ಲ ಸೇರ್ತಾರೆ ಅವಾಗ ಅವಾಗ. ಸೊ ರಾಜಕೀಯ ಏನು ನಡೆದಿಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲಿ ಹೊಸ ವರ್ಷದ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಏನಾದ್ರು ಇದೆ?
ಗೊತ್ತಿಲ್ಲಪ್ಪ, ಅದೇನು ಯಾರೂ ಹೇಳಿಲ್ಲ. ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು. ಅದು ಪರಮೋಚ್ಚ ಅಧಿಕಾರ ಅವ್ರದ್ದು. ಕೇಂದ್ರದಲ್ಲಿ AICC ಇದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರು ತೀರ್ಮಾನ ಮಾಡಲಿ ರೀಶಫಲ್ ಮಾಡೋದ ಏನು.
ಸರ್, ಈಗ
ನಮಗೇನಾದ್ರ ಬಗ್ಗೆ ಮಾಹಿತಿ,
ಕೆಲವೊಂದು ಮಂತ್ರಿಗಳಿಂದ ರಿಪೋರ್ಟ್ ಕೇಳಿದ್ದಾರೆ ಅಂತ.
ನಮ್ಗೆ ಯಾವುದು ರಿಪೋರ್ಟ್
ಸರಿ, ಗ್ಯಾರಂಟಿ ಯೋಜನೆಗೆ ಹಣ ಇಲ್ಲ ಅಂತ ಬಸ್ ಬೇರೆ ಏರಿಕೆ ಮಾಡಿದ್ದಾರೆ. ಬಿಜೆಪಿ ಸ್ಟ್ರೈಕ್ ಮಾಡ್ತಾರೆ, ಸ್ಟ್ರೈಕ್ ಮಾಡಿ.
ನೋಡಿ. ಗ್ಯಾರಂಟಿ ಯೋಜನೆಗಳಿಗೆ ಬಜೆಟಲ್ಲಿ ವರ್ಷಕ್ಕೆ 59,000 ಮೀಸಲಿಟ್ಟಿದ್ದೀವಿ. ಇದು ಬರೀ ರೇಟ್ ಇನ್ಕ್ರೀಸ್ ಆಗೋದು, ಬಸ್ ದರ ಬೇರೆ ಮಾಡೋದು ಏನು ಮುಂಚೆ ನಡೆದೇ ಇಲ್ವಾ? ಬಸ್ ದರ ಹೆಚ್ಚಿಗೆ ಮಾಡಿದ್ರೆ ಎಷ್ಟು ಬರ್ತದೆ ದುಡ್ಡು? ಒಂದು 400-500 ಕೋಟಿ ಬರ್ಬೋದು ಒಂದು ವರ್ಷಕ್ಕೆ. 60,000 ದುಡ್ಡು, 60,000 ಕೋಟಿ ಎಲ್ಲಿ, 500 ಕೋಟಿ ಎಲ್ಲಿ? ಸರ್ವೇ ಸಾಮಾನ್ಯ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗುತ್ತೆ. ಅದರಲ್ಲೂ.